Hello friends, welcome back to my YouTube channel Anitha ಬ್ಲಾಗ್ಸ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಮಂಗಳವಾರ, ಮಂಗಳವಾರ ಆಷಾಢ ಮಂಗಳವಾರ ಆಗಿರೋದ್ರಿಂದ ನಾನು ಪೂಜೆ ಮಾಡ್ತಾಯಿದ್ದೀನಿ. ಇವತ್ತು ಸ್ಪೆಷಲ್ ವೀಡಿಯೋದಲ್ಲಿ ಹಂಚ್ಕೋತಾ ಇರೋದು ಅಂದರೆ ಆರತಿ ಮಾಡ್ತಾಯಿದ್ದೀನಿ ದಂಡಿ ಮಾರಮ್ಮಂಗೆ. ಅಂದರೆ ಮಧುಗಿರಿಲಿ ಇದೆಯಲ್ಲ ಗ್ರಾಮ ದೇವತೆಗೆ ಮಾರಮ್ಮ ಆಷಾಢ ಟೈಮಲ್ಲಿ ಮಾಡಲೇಬೇಕು. ಹಾಗಾಗಿ ಇವತ್ತು ನಾನು ಮಾಡ್ತಾಯಿದ್ದೀನಿ. ಜಮೀನು ಹತ್ರ ಇದ್ದಿದ್ದಂಥ ಹೂವು ಎಲ್ಲ ಕಿತ್ಕೊಬಂದಿದ್ದು, ತುಂಬ ಚೆನ್ನಾಗಿ ಅರಳಿತ್ತು. ಮೊನ್ನೆ ರೀಸೆಂಟಾಗಿ ಹೂವು ಬಿಟ್ಟಿದ್ರಿಂದ ತುಂಬ ಚೆನ್ನಾಗಿ ಹೂವು ಮೊಗ್ಗೆಲ್ಲ ಬಿಟ್ಟಿತ್ತು. ಹಾಗಾಗಿ ಹೂವು ಎಲ್ಲ ಕಿತ್ಕೊಬಂದಿದ್ದೆ. ಮಾರಮ್ಮಂಗೆ ಬೇವಿನ ಸೊಪ್ಪೆಲ್ಲ ಇಡಬೇಕಲ್ಲ, ಎಲ್ಲ ತೊಗೊಬಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಹೂವು ಎಲ್ಲ ಏರಿಸ್ಕೋಬೇಕು, ತುಂಬಾ ಕೆಲಸ ಇತ್ತು. ನನಗಂತೂ ತಿಂಡಿ ಅಂತ ಏನೂ ಮಾಡಿಲ್ಲ ಸದ್ಯಕ್ಕೆ. ಮತ್ತು ದೇವ್ರಿಗೆ ನಾನು ನೈವೇದ್ಯಕ್ಕೆ ತೊಗೊಂಡೋಗೋಣ ಅಂತೇಳ್ಬಿಟ್ಟು ಮೊಸರನ್ನಕ್ಕೆ ಅಂತೇಳ್ಬಿಟ್ಟು ಮೊಸರು ತೊಗೊಬಂದಿದ್ದೀವಿ, ಪಾಕೆಟ್ ತೊಗೊಬಂದಿದ್ದೀವಿ, ಅನ್ನಕ್ಕೆ ಇಟ್ಟಿದ್ದೀನಿ ಕೂಡ. ಈ ಕಡೆ ದೀಪ ಎಲ್ಲ ಹಚ್ಬಿಟ್ಟು ರೆಡಿ ಮಾಡಿ ಪೂಜೆಗೆ ರೆಡಿ ಮಾಡಿಕೊಂಡೆ. ಹೂವಿನವರು ಬರ್ತಾರೆ ಅಂತ ತುಂಬ ಹೊತ್ತು ಕಾದೆ, ಯಾಕೆಂದರೆ ದೇವಸ್ಥಾನಕ್ಕೆಲ್ಲ ತೊಗೊಂಡೋಗೋಕೆ ಬೇಕಲ್ವ ನನಗೆ, ಹಾಗಾಗಿ ಕಾದೆ. ಆದರೆ ಹೂವಿನವ್ರು ಯಾರೂ ಬರಲೇ ಇಲ್ಲ. ಮತ್ತು ನಮ್ಮ ಮನೆಯವರು ಮಾರ್ಕೆಟ್ಗೆ ಹೋಗಿ ಹೂವು ತೊಗೊಬಂದರು. ಮತ್ತು ಮನೇಲಿದ್ದಿದ್ದು ಕೂಡ ನಿಂಬೆಹಣ್ಣು ಅದೆಲ್ಲ ಹೂವಿನಾರ ಎಲ್ಲ ಮಾಡ್ಕೋಬೇಕಿತ್ತು. ತುಂಬಾ ಕೆಲಸಗಳಂತೂ ಇತ್ತು. ಹಾಗಾಗಿ ಎಲ್ಲದನ್ನು ನಾನು ಒಬ್ಬಳೇ ಮಾಡ್ಕೋಬೇಕಾಗಿತ್ತಲ್ವ, ಹಾಗಾಗಿ ಎಲ್ಲದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫಸ್ಟು ದೇವ್ರ ಮನೆಯದೆಲ್ಲ ಪೂಜೆ ಎಲ್ಲ ಮುಗೀತು ಅಂದರೆ ನೆಕ್ಸ್ಟ್ ನನಗೆ ಆರತಿ ಮಾಡ್ಕೊಳ್ಳೋಕ್ಕೆಲ್ಲ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೋತಾಯಿದ್ದೆ. ಸ್ನಾನ ಎಲ್ಲ ಮಾಡ್ಕೊಂಡು ಬಂದಮೇಲೆ ನಾನು ಡೈರೆಕ್ಟು ನನ್ನ ಅಂದರೆ ನಾನು ರೆಡಿ ಆಗ್ತೀನಿ. ರೆಡಿ ಆಗಿಬಿಟ್ಟು ಆಮೇಲೆ ಪೂಜೆ ಎಲ್ಲ ಮಾಡಿಬಿಟ್ಟು ಮುಗಿಸ್ಬಿಟ್ರೆ ಸ್ವಲ್ಪ ಕೆಲಸ ಮುಗೀತು ಅಂದರೆ ನನಗೆ ಸಮಾಧಾನ ಅನಿಸುತ್ತೆ. ಹಾಗಾಗಿ ಇವತ್ತು ನಾವು ಆರತಿನ ಅಂದರೆ ಪ್ರತಿ ವರ್ಷ ಈಗ ತುಂಬಾ ರಶ್ ಇರುತ್ತೆ ಈ ಟೈಮ್ಗಳಲ್ಲಿ, ಆದ್ರೂ ಹೋಗದೆ ಇರೋದಕ್ಕಾಗಲ್ಲ, ಯಾಕೆಂದರೆ ಅಮ್ಮಂಗೆ ಮಾಡಲೇಬೇಕಾಗತ್ತೆ. ಮಡ್ಲಕ್ಕಿ ಎಲ್ಲ ಕೊಟ್ಟು ತುಂಬ ದಿನದಿಂದ ಅಂದ್ಕೊಂಡಿದ್ದಂಥ ಹರಕೆನ ಇವತ್ತು ನಾನು ತೀರಿಸ್ತಿದ್ದೀನಿ ಅಂತ ಅನ್ಬೋದು. ತೀರಿಸ್ಕೊಂಡು ಬಂದೆ ಕೂಡ. ನಾನು ಇನ್ನು ನೆಕ್ಸ್ಟ್ ಡೇಗೆ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಲ್ಲ, ಹಾಗಾಗಿ ಹೇಳ್ತಿದ್ದೀನಿ. ತುಂಬ ದಿನದಿಂದ ನಾನು ಸ್ವಂತ ಅಂದರೆ ನಾವೇ ಮಡ್ಲಕ್ಕಿ ಕೊಟ್ಟು ಮತ್ತು ಇದು ನಿಂಬೆಹಣ್ಣಿನ ದೀಪ ಇರುತ್ತಲ್ಲ ಅದನ್ನು ಹಚ್ತೀನಿ ಅಂತ ಅಂದ್ಕೊಂಡಿದ್ದೆ. ಆದರೆ ಆಗಿರಲಿಲ್ಲ. ಏನಿಲ್ಲ ಅಂದರೂ ಒಂದು ಏಳೆಂಟು ವರ್ಷದ ಹರಕೆ ಅಂತಲೇ ಅನ್ಬೋದು. ಅದನ್ನು ನಾನು ಮುಗಿಸ್ಕೊಬಂದೆ. ಈ ಕಡೆ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ.
ಈ ಕಡೆ ನಾನು ತೊಮಟಕ್ಕೆ ಅಂತ ಹೇಳ್ಬಿಟ್ಟು ಕಡಲೆ ಬೀಜ ಹುರ್ಕೊಂಡಿದ್ದೀನಿ. ಅಂದರೆ ಆರತಿ ತೊಮಟ ಮಾಡ್ತೀವಲ್ಲ ಅದಕ್ಕೆ ಅಂತೇಳಿ ನಾನು ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೀನಿ. ಇದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋದು, ಮಿಕ್ಸಿಗೆ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೆ ಅಕ್ಕಿ ಹಿಟ್ಟು ಜೊತೆ ನಾನು ಕಲಿಸ್ಕೊಂಡು ತೊಮಟ ಮಾಡ್ಕೊತೀನಿ. ಈ ಕಡೆಗೆ ಮೊಸರನ್ನಕ್ಕೆ ಅಂತ ಹೇಳ್ಬಿಟ್ಟು ನಾನು ಕುಕ್ಕರಲ್ಲಿ ಅನ್ನಕ್ಕೆ ಇಟ್ಟಿದ್ದೀನಿ. ಇದು ಮೊಸರನ್ನ ಆಯಿತು ಅಂದರೆ ದೇವಸ್ಥಾನಕ್ಕೆ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಮೊಸರನ್ನಕ್ಕೆ ಅಂತೇಳಿ ಅನ್ನಕ್ಕೆ ಇಟ್ಟಿದ್ದೀನಿ. ಈ ಕಡೆ ಕಡಲೆ ಬೀಜ ಕೂಡ ಹುರಿದಿಟ್ಕೊಂಡಿದ್ದೀನಲ್ಲ, ತೊಮಟನೂ ಕೂಡ ಮಾಡಬೇಕು. ಹಾಗಾಗಿ ತೊಮಟ ಆರತಿ ಮಾಡಿಕೊಂಡು ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು ಈಗ ಕಡಲೆ ಬೀಜ ಹುರಿದಿಟ್ಕೊಂಡಿದ್ದೀನಿ. ಮತ್ತು ಹೂವು ಕೂಡ ಏರಿಸ್ಕೊ ದೇವ್ರ ಪೂಜೆ ಕೂಡ ಈ ರೀತಿ ಮಾಡಿದ್ದೀನಿ ನಾನು ಇವತ್ತು. ಅಂದರೆ ಆರತಿ ಎಲ್ಲ ಮಾಡ್ತೀನಲ್ಲ ಮಾರಮ್ಮಂಗೆ. ಇವತ್ತು ಆಷಾಢ ಮಂಗಳವಾರ ಬಂದಿದೆ, ಹಾಗಾಗಿ ಇನ್ನು ಒಂದು ನೆಕ್ಸ್ಟ್ ವೀಕ್ ಮಾತ್ರ ಇದೆ ಅಷ್ಟೇ. ಹಾಗಾಗಿ ನಾನು ನನಗೆ ಸಿಕ್ಕಿದಂಥ ಮಗ್ಗಗಳು ಇಷ್ಟೇ. ನನಗೆ ತುಂಬಾ ಅಂದರೆ ಅರಳಿರೋದೆಲ್ಲ ಸಿಗಲಿಲ್ಲ. ಹಾಗಾಗಿ ಮಗ್ಗು ಏನು ಸಿಕ್ಕಿತ್ತು ಮಗ್ಗಲ್ಲೇ ನಾನು ಆರತಿಗೆ ಹೂವನ್ನ ಏರಿಸ್ಕೋಬೇಕು. ಇದೆಲ್ಲ ಹೂವು ಮೊಗ್ಗನ್ನ ಏರಿಸ್ಕೊಂಡು ಎತ್ತಿಟ್ಕೊಂಡು ಈ ಬೇವಿನ ಸೊಪ್ಪನ್ನು ಜೊತೆಗೆ ಇಟ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪೂಜೆ ಕೂಡ ಇವತ್ತು ಈ ಥರ, ಅಂದರೆ ನಮ್ಮದೇ ಗಿಡದಲ್ಲಿ ಅರಳಿದಂಥ ದಾಸವಾಳದ ಹೂವು ಕಿತ್ಕೊಬಂದಿದ್ದೇನೆ ಹೊಲದ ಹತ್ರ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಹೂವು ತಗೊಳ್ಳೋಣ ಅಂದರೆ ಹೂವಿನವ್ರು ಯಾರೂ ಬಂದೇ ಇಲ್ಲ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತಗೊಂಡು ಹೋಗ್ಬೇಕು. ಈ ಕಡೆ ನಿಂಬೆಹಣ್ಣು ಮತ್ತು ದಾರ ಕೂಡ ಇಟ್ಕೊಂಡಿದ್ದೀನಿ. ಅಂದರೆ ಹೂವು ಇದು ನಿಂಬೆಹಣ್ಣಿನ ಹಾರ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮಾರಮ್ಮಂಗೆ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ಈ ಕಡೆ ಪೂಜೆಗೆ ಅಂತ ಹೇಳ್ಬಿಟ್ಟು ಬಾ ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಈ ಕಡೆ. Friends, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋನ ನಾನು ಇವತ್ತು ಎರಡನೇ ಮಂಗಳವಾರ, ಅಂದರೆ ಆಷಾಢ ಮಂಗಳವಾರ ಆಷಾಢ ಮಂಗಳವಾರ ಆಗಿರೋದ್ರಿಂದ ನಾನಿವತ್ತು ಬ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇವತ್ತು ಮಾರಮ್ಮಗೆ ಆರತಿ ಮಾಡ್ತಾ ಇದ್ದೀನಿ, ಹಾಗಾಗಿ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ ಹಂಗೆ ಆರತಿ ಮಾಡೋದನ್ನು ತೋರಿಸ್ತೀನಿ ನಾನೀಗ. ನೋಡಿ, ನಾನು ಅರ್ಧ ಕೆ ಜಿಯಷ್ಟು ಕಡಲೆಬೀಜ ತೊಗೊಂಡಿದ್ದೀನಿ. ಹಾಗೆ ಅರ್ಧ ಕೆ ಜಿಯಷ್ಟು, ಒಂದು ಅರ್ಧ ಕೆ ಜಿಗಿನ್ನ ಸ್ವಲ್ಪ ಕಡಿಮೆ ಇದೆ ಅಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡು ಈಗ ಎರಡನ್ನು ಮಿಕ್ಸ್ ಮಾಡಿ ಇಲ್ಲಿ ಪಾಕ ಕೂಡ ಇಟ್ಕೊಂಡಿದ್ದೀನಿ. ಪಾಕ ಕೂಡ ಆದಮೇಲೆ ಅದಕ್ಕೆ ಹಾಕೊಂಡ್ಬಿಟ್ಟು ಆರತಿ ಮಾಡೋದು. ಫುಲ್ ಆರತಿ ಆದಮೇಲೆ ನಾನು ನಿಮಗೆ ವಿಡಿಯೋನ ಫುಲ್ ತೋರಿಸ್ತೀನಿ. ನೋಡಿ, ಅಕ್ಕಿ ಹಿಟ್ಟು ಮತ್ತು ಇದು ಹಾಕ್ಕೊತೀನಿ. ಈ ಕಡೆ ಹಾಲು ಕೂಡ ಕಾಯಿಸಿದ್ದೀನಿ, ಅನ್ನ ಮತ್ತು ಮೊಸರು ಕೂಡ ಆಗಿದೆ. ಇವತ್ತಿನ ಡೇ ಫುಲ್ ಬ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೀನಿ. Keep watching guys. ಈ ಥರ ಹೂವನ್ನ ನಮ್ಮ ಕಡೆ ಏರಿಸಿ ತೊಗೊಂಡೋಗೋದು ಆರತಿಗೆ. ನಾನಲ್ಲಿ ದೇವಸ್ಥಾನದ ಹತ್ರನೇ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಚುಚ್ಚೋದು ಹೂವನ ಅಂತೇಳಿ ಇಲ್ಲಿ ವೀಳ್ಯದೆಲೆ ಮತ್ತು ನಿಂಬೆಹಣ್ಣಿನ ಹಾರ ಎಲ್ಲ ನೋಡಿ. ನಾವು ಈ ರೀತಿಯಾಗಿ ನಾವು ಆರತಿನ ಮಾಡ್ಕೊಳ್ಳೋದು. ಈ ಥರ ನಾವು ಆರತಿನ ರೆಡಿ ಮಾಡ್ಕೊಂಬಿಟ್ಟು ಹೂವು ಎಲ್ಲ ಮುಡಿಸಿ ನಾನೀಗ ಈ ಥರ ರೆಡಿಯಾಗಿದ್ದೀನಿ. ತೋರಿಸ್ತೀನಿ, ಹೇಗೆ ಕಾಣ್ತಿದ್ಯೋ ಗೊತ್ತಿಲ್ಲ, ಬಟ್ ಇದು ಫಸ್ಟ್ ಟೈಮ್ ಹಾಕ್ಕೊಂಡಿರುವಂಥದ್ದು ಹೇರ್ ಸ್ಟೈಲ್. ಅಂದರೆ ನಾನು ಸುಮ್ಮನೆ ಜಡೆ ಹಾಕ್ಕೊಳ್ಳೋದೋ ಇಲ್ಲ ಅಂದರೆ ಹಾಗೆ ಬಿಟ್ಕೊಳ್ಳೋದೋ ಮಾಡ್ತೀನಿ ಕ್ಲಿಪ್ ಹಾಕ್ಕೊಂಡು. ಹಾಗಾಗಿ ಇದೇ ಥರ ಇದೆ ಇನ್ನು ಸದ್ಯಕ್ಕೆ. ಆರತಿ ತೊಗೊಂಡೋಗೋಕೆ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಹಾಗಾಗಿ ಇದನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಆ್ಯಕ್ಚುಲಿ ನಾನು ನಮ್ಮ ಮನೆ ದೇವರಿದೆಯಲ್ಲ ಅದಕ್ಕೆ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಹೋಗೋಕ್ಕೆ ಆಗಲಿಲ್ಲ, ಹಾಕ್ಕೊಂಡಿರಲಿಲ್ಲ. ಇವತ್ತು ಹಾಕ್ಕೊಂಡಿದ್ದೀನಿ. ನಂಗೆ ಚೆನ್ನಾಗಿದೆ ಅನ್ನಿಸ್ತು, ಬಟ್ ಸಾಫ್ಟಾಗಿದೆ, ಚೆನ್ನಾಗಿದೆ. ನನಗಂತೂ ಖುಷಿ ಆಯಿತು ಹಾಕ್ಕೊಂಡು. ಇವಾಗ ತಲೆಗೆ ಅಂದರೆ ಜಡೆನ ಏನಾದರೂ ಕ್ಲಿಪ್ ಹಾಕೊಂಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋದು. ಆರತಿ ಎಲ್ಲನೇ ರೆಡಿ ಇದೆ. ಇದು ಬಂದು ಮೊನ್ನೆ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೆ, ತುಂಬಾ ಚೆನ್ನಾಗಿದೆ ಇದು. ತುಂಬ ನೋಡಿ, ಸೀರೆಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಆ್ಯಕ್ಚುಲಿ ಲೈಟ್ ಕರೆಂಟ್ ಹೋಗಿದೆ, ಹಾಗಾಗಿ ನೋಡಿ ತುಂಬ ಚೆನ್ನಾಗಿದೆ. ಕೆಳಗಡೆ ಮುತ್ತು ಮುತ್ತು ಬಂದಿದೆ, ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನಿವಾಗ ಸದ್ಯಕ್ಕೆ ಇಷ್ಟು ರೆಡಿ ಆಗಿದ್ದೀನಿ ಗೈಸ್. ಕಾಣಿಸ್ತಾ ಇಲ್ಲ, ಇಲ್ಲಿ ನೋಡಿ ಈ ಥರ ರೆಡಿಯಾಗಿದ್ದೀನಿ. ಆರತಿ ತೊಗೊಂಡು ಹೋಗೋದಷ್ಟೇ ಇನ್ನು ಬಾಕಿ ಇರೋದು. ಅಲ್ಲಿ ಹೋದ್ಮೇಲೆ ಮಾರಮ್ಮನ ದೇವಸ್ಥಾನ ಕೂಡ ತೋರಿಸ್ತೀನಿ ನೋಡಿ.
ದೇವಸ್ಥಾನ ಕೂಡ ಈ ಕಡೆ ಬಂದ್ವಿ. ತುಂಬ ಅಂದರೆ ತುಂಬಾ ರಶ್ ಇತ್ತು, ಕಾಲು ಇಡೋದಕ್ಕೂ ಜಾಗ ಇಲ್ಲ, ಅಷ್ಟು ರಶ್ ಇತ್ತು. ಆದರೆ ಒಳಗಡೆ ಹೋಗೋಕ್ಕಂತೂ ಸ ಬೆಳಗ್ಗೆ ಹೋದರು ಸಂಜೆ ಬರ್ತಾರೆ ಅನ್ನೋದೇ ಡೌಟ್ ಇತ್ತು, ಅಷ್ಟು ರಶ್ ಇತ್ತು. ಹಾಗಾಗಿ ನಾನು ಹೊರಗಡೆನೆ ಮಾಡಿಬಿಟ್ಟು ಎಲ್ಲ ಇಟ್ಟು ಪೂಜೆ ಮಾಡ್ಕೊಬಂದೆ. ನಾನು ಪೂಜೆಗೆ ಅಂತ ಹೇಳ್ಬಿಟ್ಟು ಎಲ್ಲ ತೆಗ್ದಿಡ್ತಿದ್ರೆ ಎಲ್ಲರೂ ತೊಗೊಂಡು ತೊಗೊಂಡು ಬ್ಯಾಗಲ್ಲಿ ಇಟ್ಕೋತಾಯಿದ್ರು. ಬಾಳೆಹಣ್ಣು ಅದೆಲ್ಲದನ್ನು, ಇವು ಎಲೆ ಅಡಿಕೆ ಏನಾದರೂ ಪೂಜೆಗೆ ಇಡ್ತಿದ್ರೆ ಆವಾಗಲೇ ತೊಗೊಂಡು ಇಟ್ಕೋತಾಯಿದ್ರು. ಎಂತ ಅಂತಂದು ಹೇಳ್ಬಿಟ್ಟು ಆಮೇಲೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿ ಮತ್ತು ನಿಂಬೆಹಣ್ಣಿನ ದೀಪ ತೊಗೊಂಡೋಗಿದ್ದೆ. ಅದನ್ನು ಸ್ಕಿಪ್ ಮಾಡಿದ್ದಾರೆ ನಮ್ಮನೆಯವ್ರು, ವೀಡಿಯೋ ಮಾಡಿಲ್ಲ. ಬಟ್ ವೀಡಿಯೋ ಮಾಡು ಅಂದರೆ ಅವ್ರಿಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ವೀಡಿಯೋ ಮಾಡಿರೋದು. ಹಾಗಾಗಿ ನನ್ನನ್ನು ನಾನು ಎಲ್ಲಿದ್ದೀನೋ ಅಲ್ಲಿ ಮಾತ್ರನ ಅವರು ಬಂದುಬಿಟ್ಟು ವೀಡಿಯೋ ಮಾಡಿದ್ದಾರೆ. ಬಟ್ ದೇವಸ್ಥಾನ ಎಲ್ಲ ಮಾಡೋಕ್ಕಾಗಿಲ್ಲ, ಹಾಗಾಗಿ ಸಾರಿ ಅಂತ ಕೇಳ್ಕೊತ ಇವತ್ತಿನ ವೀಡಿಯೋ ಕೂಡ ಇಷ್ಟ ಇರುತ್ತೆ ಗೈಸ್. ತುಂಬ ಅಂದರೆ ತುಂಬ ರಶ್. ಆ ರಶಲ್ಲೇ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಕೂಡ ಬಂದ್ವಿ. ತುಂಬಾ ಲೇಟಾಯಿತು.
ಪೂಜೆ ಕೂಡ ಮುಗಿಸ್ಕೊಂಡು ಬಂದ್ವಿ. ಆರತಿ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇವತ್ತಿನ ವಿಡಿಯೋ ಕೂಡ ಇಷ್ಟ ಆಗಿರುತ್ತೆ ಗೈಸ್. ಇಷ್ಟ ಆಗಿತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.